ತಯಾರಾಗೆಲ್ಲ ಹೊಂಟ್ರಿ ಅಲ್ಲ?
ಸಿಟಿಗೆ ಹೋಗ್ಬರ್ತೀನಿ, ಅವು ಒಂದಿಷ್ಟು ಜೆರಾಕ್ಸ್ ಹಾಕ್ಸೋದೈತಿ ಅದಕ್ಕೆ.
ನಾನು ಹಾಸ್ಪಿಟ್ಲಿಗೆ ತೋರಿಸ್ಬೇಕಿತ್ತು, ನಾನು ಬರಲಿ ಹಂಗಾದ್ರೆ? ಸಿಟಿ ಒಳಗೆ ಗೈನಕಾಲಜಿಸ್ಟ್ ಡಾಕ್ಟರ್ ಅದಾರಿಲ್ಲ, ಚಲೋ ಅದಾರಿಲ್ಲ ಅವ್ರು ಮತ್ತೆ?
ಹ್ಞೂ, ನಾಲ್ಕೈದು ಮಂದಿ ಅದಾರ ಬಾ ಡಾಕ್ಟ್ರು, ಚಲೋ ಅದಾರ. ಅಲ್ಲ, ನಿನಗೇನಾತ? ಯಾಕ ಆರಾಮದಿ ಇಲ್ಲ?
ಹ್ಞೂ, ಆರಾಮಾಗಿದ್ದೀನಿ.
ಆರಾಮಾಗಿದ್ದೀನಂತಿ, ಹಾಸ್ಪಿಟ್ಲಿಗೆ ಹೋಗುನಂತಿ, ಏನು ಹೇಳಾಕತ್ತಿ ಕವನ ನೀನು?
ಅದು ಮತ್ತು ನಾನು ಪ್ರೆಗ್ನೆಂಟ್ ಅದೇನಿ, ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು.
ಯವ್ವ ಬೇ ಲಘು ಬಾಬಿ ಇಲ್ಲೇ ಯವ್ವ.
ಹ್ಞೂ ಬನ್ನಿಯಪ್ಪ.
ಏ ಲಘು ಬಾಬಿ ಯವ್ವ.
ಏ ಅತ್ತಿನ ಎದಕ್ಕೆ ಕರೆಯಾಕತ್ತಿ ಸೂರ್ಯ ನೀನು?
ಇದೇನೇಯಪ್ಪ ಉಸುಲು ಬಿಡ್ಲಾರ್ದಂಗೆ ಕರ್ಯಾಕತ್ತಿ, ಏನಾತು?
ಯವ್ವ ಬೇ ಯವ್ವ, ನಾನು ಅಪ್ಪಗಾಕತ್ತೀನಿ, ನೀನು ಅಜ್ಜಿ ಆಕತ್ತಿ.
ಎಂತ ಒಳ್ಳೆ ಸುದ್ದಿ ಹೇಳಿದೆ ಯಪ್ಪ, ಚಲೋ ಆತಪ್ಪ, ದೇವ್ರು ಚಲೋ ಮಾಡಿದ. ಊರಾಗ ಮಂದಿ ಎಲ್ಲ ಆಡ್ಕೊಳಕತ್ತಿದ್ರು, ಸಣ್ಣ ಸೊಸಿ ಬಸರಾಗ್ಯಾಳ, ದೊಡ್ಡ ಸೊಸಿ ಇನ್ನೂ ಬಸರಾಗಿಲ್ಲನ, ಅವ್ರಕಿನ್ನ ಮೊದ್ಲ ಆಗೈತಿ ಇವ್ರ ಲಗ್ನ ಅಂತೇಳಿ ಮುಂದೆಲ್ಲ ಆಡ್ಕೊಳಕತ್ತಿದ್ರಪ್ಪ. ಚಲೋ ಆತಪ್ಪ ಯಪ್ಪ. ಮಂದಿ ಬಾಯಾಗ ಮಣ್ಣು ಬಿದ್ದಂಗ ಆತ.
ಸೂರ್ಯ, ನಿನಗೇನಾದ್ರೂ ಬುದ್ಧಿ ಐತ್ಯಾ? ಹಾಲು ಅತ್ತಿನ ಕರೆದು ಹೇಳ್ಬೇಕಿತ್ತ.
ಏನ ಅನ್ನಕತ್ತ ಅಲ್ಲ ಕವನಕ್ಕ?
ನಾಚ್ಕೊಂಡಾಳ್ ಬೇ ಯವ್ವ, ಇಷ್ಟು ಲಘು ಹೇಳ್ಬೇಕಿತ್ತನ ಅತ್ತಿಗೆ ಅಂತ ಅನ್ನಕತ್ತಾಳ.
ಯಾಕವ ನನ್ನ ಹತ್ರ ಹೇಳ್ಬಾರ್ದನ? ಭಾರಿ ಚಲೋ ಸುದ್ದಿ ಹೇಳಿದವ ಕವನಕ್ಕ, ನನಗ ನಿಂದೊಂದು ಚಿಂತಿತ್ತು ನೋಡುವ, ಇನ್ ದಡ್ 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 ಅಡ್ಡಾಡಕ್ ಹೋಗ್ಬೇಡ. ಹಾ, ಒಂದಿಟ್ಟು ಸೂಕ್ಷ್ಮಿರು, ದವಾಖಾನೆ ಕರ್ಕೊಂಡು ಹೋಗ್ಬಾ ತಮ್ಮ.
ಹ್ಞೂ ಆತ್ ಬಿ ಯವ್ವ. ಯವ್ವ ಮನ್ಯಾಗ ಏನಾರ ಸ್ವೀಟ್ ಮಾಡ್ಬೇ.
ಗೊತ್ತಪ್ಪ, ನೀ ಹೇಳಿಕಂದ್ರೆ ನಾ ಏನು ಮಾಡಂಗಿಲ್ಲನ? ಮಾಡ್ತೀನಿ ತಗೋ. ಇಂಥ ಸಿಹಿ ಸುದ್ದಿ ಕೊಟ್ಟಿರಿ, ಮನ್ಯಾಗ ಸಿಹಿ ಮಾಡ್ಲಾರ್ದ ಇರ್ತೀನಿ ನಾನು. ಮತ್ತೆ ಎಲ್ಲಾರ ಮುಂದೆ ಹೇಳ್ಕೊಂತ ಅಡ್ಡಾಡ್ಬೇಡಿಯಪ್ಪ, 3 ತಿಂಗಳು ಯಾರ ಮುಂದೆ ಸುದ್ದಿ ಮಾಡಬಾರ್ದು. ಒಂದೊಂದ್ಸತಿ ಬಸರು ಸುಳ್ಳು ಹಾಕಿರ್ತಾವಂತ ಅದಕ್ಕೆ.
ಸರಿ ಆಯ್ತಾಳ್ ಬಿ.
ಮತ್ತೆ ರೇಣಿಗಟ್ಟು ಹೇಳ್ಬೇಕು, ಅದು ಒಳಗ ಚಿಟ ಬಿಡಿಸ್ತಿತ್ತು. ಮತ್ತು ಪ್ರೇಮಕ್ಕ ಹೊಟ್ಲೆ ಆದ್ಲವ, ಇನ್ನೂ ಈಕೆ ಹೊಟ್ಲೆ ಆಲಿಲ್ಲ ಅಂತೇಳಿ ಗಣ ಬ್ಯಾಸರ ಮಾಡ್ಕೊಂಡಿತ್ತು. ಆಕೆಗೆ ಹೇಳ್ತಾನೆ ತಡಿಯಪ್ಪ.
ಹಾಂ ಅಷ್ಟು ಮಾಡ್ಬಿ ಯವ್ವ.
ಅತ್ತಿ ನಿಂದ್ರಿ.
ಯಾಕೆ ಬೇ ನೀನ ಫೋನ್ ಹಚ್ಚಿ ಹೇಳ್ತೀಯಾ ನಿಮ್ಮ ಅವ್ಗ? ಏನು ಮನೆಗೆ ಕರೆಸ್ಬಿಡ್ಲೆ?
ಅತ್ತಿ ಎಲ್ಲ ನೀವ ಮಾತಾಡ್ಕೊಳಕತ್ತೀರಲ್ಲ, ಒಂದಿಟ್ಟು ತಡ್ಕೊಳ್ರಿ. ಹೆರೋಳ್ ನಾನು, ಹೊರೋಳ್ ನಾನು, ಹಾಂ ಎಲ್ಲ ನೀವ ನಿರ್ಧಾರ ಮಾಡಿದ್ರೆ ಹೆಂಗೆ?
ಏನಾತ ಕವನಕ್ಕ ಈಗ?
ಪ್ರೆಗ್ನೆಂಟ್ ಅದೀನಿ ಅಂದ ತಕ್ಷಣ ನಿಮ್ಮ ಕೈಯಾಗ ಮಗು ಹೆತ್ತು ಕೊಡಕ್ಕೆ ಆಗಂಗಿಲ್ಲ ನನಗೆ. ನಾನು ಹಾಸ್ಪಿಟ್ಲಿಗೆ ಎದಕ್ಕೆ ಬರ್ತೀನಿ ಅಂತ ಗೊತ್ತಾನ ಸೂರ್ಯ? ಆಪರೇಷನ್ ಮಾಡಿಸ್ಕೋಬೇಕಿತ್ತು ನಾನು. ನನಗೆ ಈ ಮಗು ಬ್ಯಾಡ.
ಏನು ಹೇಳಕತ್ತಿ ಕವನ ನೀನು?
ಯಾಕ ಯವ ಕವನ ಹಿಂಗ್ಯಾಕೆ ಮಾತಾಡಕತ್ತಿ?
ನಾ ಬರೋಬ್ಬರಿನ ಮಾತಾಡಕತ್ತೇನೆ ರೀ, ನನಗೆ ಈ ಮಗು ಇಷ್ಟ ಇಲ್ಲ.
ಅದ ಯಾಕೆ ಇಷ್ಟ ಇಲ್ಲ ನಿನಗೆ?
ನಾವ ಜೀವನದಾಗ ವೆಲ್ ಸೆಟ್ಲ್ ಆಗಿಲ್ಲ, ಇನ್ನು ಮತ್ತು ಈ ಮಗು ತೊಗೊಂಡು ಏನು ಮಾಡೋದು? ಈ ಮಗುನ ಸಾಕೋದು ಹೆಂಗೆ, ಏನು ಕತಿ?
ಅಯ್ಯಯ್ಯ, ಈಟಕ್ಕ ಖುಷಿನ ತೆಗೆಸ್ಕೊಂತೀನಂತೀಯಲ್ಲೇವ? ಯಾಕೆವ ನಮ್ಗೇನು ಹೊಲ ಮನಿ ಇಲ್ಲ? ಆ ಜಪಾನ ಜತ್ನ ಮಾಡಕ ನಾನು ಇಲ್ಲ, ನೀ ನಿಮ್ಮವ್ ಇಲ್ಲ?
ನೀವೆಲ್ಲ ಹೇಳ್ತಿರ್ ಬಿಡ್ರಿ, ಆದ್ರೆ ನಿಮ್ಮ ಥರ ಇರೋಕೆ ಆಗಂಗಿಲ್ಲ. ಏನು ಜೀವನದಾಗ ವೆಲ್ ಸೆಟ್ಲ್ ಇಲ್ಲ, ಏನಿಲ್ಲ, ಈ ಹಾಳು ಕೊಂಪೆ ಬಿದ್ದೀವಿ. ಆದ್ರೆ ಬೇರೆ ಇನ್ನೂ ನನಗೆ ಅಷ್ಟೊಂದು ಏಜ್ನೂ ಆಗಿಲ್ಲ. ಇನ್ನೂ ನಾನು ಏನೇನೋ ಕನಸು ಕಟ್ಕೊಂಡಿದ್ದೆ, ಆ ಕನಸು ಇನ್ನೂ ನೆರವೇರಿಲ್ಲ. ನಾ ಇನ್ನೂ ಜೀವನದಾಗ ಅಚೀವ್ ಮಾಡೋದೈತಿ. ಇಷ್ಟು ಲಘು ನನಗೆ ಮಗು ಬೇಡ.
ಏನು ಅಚೀವ್ ಮಾಡೋದೈತಿ ನೀನು? ಹಾಂ, ಏನು ಕಮ್ಮಾಗೈತೆ ಅಂತ ನಿನಗೆ?
ಸೂರ್ಯ ಒದ್ರಾಡ್ಬಾಡ್ತಡಿ, ನೀ ತಬ.
ನೋಡ್ಬಯ್ಯವ್ವ ಹೆಂಗೆ ಅಂತಾಳಕಿ.
ನಾ ಎಲ್ಲ ಹಾಕಿ ಕೂಡ ಮಾತಾಡ್ತೀನಿ, ಒಂದಿಟ್ಟು ಸುಮ್ಮಿರಯ್ಯಪ್ಪ ನೀನಾರ. ನೋಡ್ವಾಕ ಅವನಕ್ಕ, ಎಷ್ಟೋ ಮಂದಿಗೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಒದ್ದಾಡ್ತಿರ್ತಾರ. ಅಂತಾದ್ರಾಗ ದೇವ್ರು ನಿನಗ ಕಲ್ಯಾಣ ಮಾಡ್ಯಾನ. ದೇವ್ರು ಕೊಟ್ಟು ಕೂಸನ್ನ ತೆಗಸ್ತೀನಂತ ಎಲ್ಲೇವ ಬ್ಯಾಡೇವ. ಎಲ್ಲ ತಿಳುವಳಿಕಿದ್ದಾಕೆ ಆಗಿ ಹಿಂಗತಿ ಮಾಡೋದು ಚಂದಲ್ಲ ತಂಗಿ.
ನೋಡ್ರಿ ಅತ್ತಿ, ನನಗಂಕರು ಹೆರಕ್ಕೆ ಇಷ್ಟ ಇಲ್ಲ. ಆಮೇಲೆ ಇಷ್ಟು ಬೇಗ ಹೆತ್ತು ನನ್ನ ಬ್ಯೂಟಿ ಎಲ್ಲ ಹಾಳು ಮಾಡ್ಕೊಳಕ್ಕೆ ನನಗಿಷ್ಟ ಇಲ್ಲ.
ನಾ ಕಪಾಳ ಗೆಡ್ಡಿ ಬಿಗದ್ನಿ ಅಂದ್ರೆ ದೌಡಿ ಹಲ್ಲೆಲ್ಲ ಒಂದೊಂದು ಉದುರ್ಬೇಕು. ಬ್ಯೂಟಿ ಹಾಳಾಗುತ್ತಂತ. ಬ್ಯೂಟಿ ಹಾಳಾಗತ್ತಂದ್ರೆ ಲಗ್ನ ಎದಕ್ಕಾದಿಲ್ಲ ನೀನು? ಮಕ್ಳು ಮಾಡ್ಕೊಂಡ್ರೆ ಯಾವತ್ತಾದ್ರೂ ಬ್ಯೂಟಿ ಹಾಳಾಗುತ್ತಾನ? ಹಂಗತಿ ಆಗಿತ್ತಂದ್ರೆ ಜಗತ್ತಿನಾಗ ಯಾರೂ ಮಕ್ಕಳು ಮಾಡ್ಕೊಂತಿದ್ದಿಲ್ಲ.
ಅಯ್ಯೋ ದೇವ್ರ, ಅಲ್ಲಿ ಬೇ ಮಕ್ಕದ ಚಂದ ಹಾಳಾಗುತ್ತ ಅಂತ ಯಾರು ಹೇಳಿದ್ರೆ ಯವ್ವ? ತಾಯಿ ಆಗೋದು ಒಂದು ಭಾಗ್ಯ, ಅದೊಂದು ಖುಷಿ ಹೆಣ್ಣಿಗೆ, ಅದೊಂದು ದೇವ್ರು ಕೊಟ್ಟು ವರ ಯವ್ವ. ಆಹಾ, ಅಂತದ್ರಾಗ ನೀನು ತಾಯಿ ಆದ್ರ ನಂದು ಸೌಂದರ್ಯ ಹಾಳಾಗುತ್ತಂತಿಯಲ್ಲೇ ನಮ್ಮವ್ವ. ತಾಯಿಯಾಗಿಂದ ಸೌಂದರ್ಯ ಹೆಚ್ಚಾಗುತ್ತ. ಯಾವ್ದದು ಮೂಳು ಹೇಳಿದ್ ನಿನಗ?
ನೋಡ್ರಿ, ಅದು ಏನೂ ಗೊತ್ತಿಲ್ಲ ನನಗೆ. ನನಗೆ ಈ ಮಗು ಬೇಡ ಅಂದ್ರೆ ಬೇಡ.
ಇಂತಿನ ಸಣ್ಣಾಕಿ ಪ್ರೇಮ ಅಲ್ಲನ, ಆಕಿ ಮಗುನ್ ಮಾಡ್ಕೊಳಕತ್ತಾಳ.
ಅಯ್ಯೋ, ಆಕಿ ನಂಗೆ ನಾ ಯಾಕಿರ್ಬೇಕು? ಆಕಿ ನಾನು ಒಂದಾನ ಹೆಂಗೆ ಹೇಳಕತ್ತಿ ಸೂರ್ಯ ನೀನು?
ನೋಡ, ಇಷ್ಟು ದಿನ ನೀ ಹೇಳ್ದಂಗೆಲ್ಲ ಕೇಳೀನಿ, ಇನ್ನು ಅಂಕೂ ಅದು ಆಗಂಗಿಲ್ಲ. ನನಗೆ ಈ ಮಗು ಬೇಕಷ್ಟ.
ಸೂರ್ಯ, ನಾನೇನು ಹೆರೋ ಯಂತ್ರ ಮಾಡಿಯೇನ? ನನ್ನ ಕೈಲಾಗಲ್ಲಪ್ಪ. ಹಾಂ, ಅದೆಲ್ಲ ನೋವು ತಡ್ಕೊಳೋದು ಅದೆಲ್ಲ ಎದಕ್ಕೆ ಬೇಕು? ಮುಂದೆ ಬೇಕಂದ್ರೆ ನೋಡೋಣಂತ, ಈಗಂಕರು ಆಗಲ್ಲ ನನಗೆ. ಕೈಯ ಕಾಸಿಲ್ಲ, ಮಕ್ಕಳು ಮಾಡ್ಕೊಂತಾನಂತ.
ಅಯ್ಯೋ ಶಿವ, ನಾ ಮಕ್ಕಳನ್ನ ಹಡಿಯಕ್ಕೆ ರೊಕ್ಕ ಬೇಕನ? ಅಲ್ಲ ಯವ್ವ, ನಾವೆಲ್ಲ ರೊಕ್ಕ ಇಟ್ಕೊಂಡ ಮಕ್ಕಳನ್ನ ಹಡದ್ವೇನ? ಇನ್ನು ನಿಮಗೆ ಈಗ ತಿನ್ನಾಕ ಕೂಳರ ಐತಿ, ಆ ಇಟ್ಟು ವೈಭೋಗದಿಂದ ಅದಿರಿ. ನಾನು ಸೂರ್ಯನ ಹೊಟ್ಲಿದಾಗ ಚಂದಾಗ ತಿನ್ನಾಕ ಒಂದು ರೊಟ್ಟಿ ಇದ್ದಿದ್ದಿಲ್ಲ. ಪಾರೋ ಕರೆದು ಒಂದು ರೊಟ್ಟಿ ಕೊಟ್ಟಾಳೆ ಯವ್ವ. ಬಾಯ್ಕಿ ಅಂದ್ರೆ ಹೊಲಸು ಬಾಯ್ಕಿ. ಆ ಬಾಯ್ಕ್ಯಾಗ ಒಂದು ಏನಾರ ಮಾಡ್ಕೊಂಡು ತಿಂದಿನಂದ್ರ ಏನೂ ಇದ್ದಿದ್ದಿಲ್ಲ. ಅಟ್ಟಕ್ಕೂ ಮಾತ ನಮ್ಮ ಅತ್ತಿ ಆಕಿ ಏನಾರ ಮಾಡ್ಕೊಂಡು ತಿಂದಿವಿ ಅನ್ನೋರೊಳಗ ನಮ್ಮ ಅತ್ತಿ ಬೇದಾಡಕ್ ನಿಂದ್ರುಳು. ಈಗ ದೇವ್ರು ನಿಮ್ಗೆಲ್ಲ ಕೊಟ್ಟಾನ, ಇನ್ನೂ ಕೈಯಾಗಿಲ್ಲ ಅಂತೀಯಲ್ಲೇ ನಮ್ಮವ್ವ. ಹಿಂಗತಿ ಆದ್ರೆ ಜಗತ್ತಾಕಿರಕಿಲ್ಲ.
ಅತ್ತಿ, ಅದು ನಿಮ್ಮ ಕಾಲ, ನಿಮ್ಮ ಕಾಲಕ್ಕೂ ನಮ್ಮ ಕಾಲಕ್ಕೂ ಬಹಳ ಡಿಫ್ರೆನ್ಸ್ ಐತಿ. ನಿಮ್ಮಂಗೆ ನಾವು ಇರೋಕ್ಕಾಗಂಗಿಲ್ಲ ನೋಡ್ರಿ. ನೀವು ಚಂದಾಗ ಸಾಲಿ ಕಲ್ಸಕ್ಕಾಗಲಿಲ್ಲ, ಏನಿಲ್ಲ. ಅದ ಕೈಯಾಗ ದುಡ್ಡಿತ್ತಂದ್ರೆ ಆರಾಮಾಗಿ ಸಾಲಿ ಕಲಿಸ್ಬೋದಿತ್ತು. ನಾಲ್ಕು ಕಾಸು ಸಂಪಾದನೆ ಮಾಡಿ ನೀವು ಮಕ್ಕಳು ಮಾಡ್ಕೊಂಡಿದ್ರಂದ್ರೆ ನೀವಿಬ್ರು ಇಷ್ಟೊಂದು ಕಷ್ಟ ಅನುಭವಿಸಬೇಕಾದಂಥ ಪರಿಸ್ಥಿತಿ ಇರಲಿಲ್ಲ.
ನೋಡಿ ನೋಡಿ ಹೆಂಗೆ ಮಾತಾಡ್ತಾಳ ನೋಡಿ ಬೇಕಿ.
ಸುಮ್ಮಿರು ಸೂರ್ಯನ, ಎಲ್ಲ ಮಾತಾಡ್ತೀನಿ, ಒಂದಿಟ್ಟು ಸಮಾಧಾನದಿಂದ ಇರು. ಎತ್ತು ಏರಿಗೆ ಹೇಳ್ತಂತ, ಕ್ವಾಣ ನೀರಿಗೆ ಇಳಿತಂತ, ಒಂದಿಟ್ಟ ಸುಮ್ಮನೆ ಇರು, ನಾ ಎಲ್ಲ ಮಾತಾಡ್ತೀನಿ.
ಅಲ್ಲಿ ಬೇ, ಹೊಟ್ಟೆಗಿನ ಮಗು ತೆಗೆಸ್ಕೊಂಬರ್ತೀನಿ ಅಂತಾಳಲ್ಲಿ ಬೇ ಯವ್ವ. ಹಾಂ, ನನಗೆ ಹಂಗೆ ಆಗ್ಬಾರ್ದು.
ಕವನ, ನಾ ತಾಯಿ ಆಗಾಕತ್ತೀನಿ ನನ್ನ ನನಗೆ ಅಷ್ಟು ಖುಷಿ ಆತು. ಆ ಖುಷಿ ಹಿಂದನ ಈಕಿ ಹೊಳ್ಳಿ ಆ ಕೂಸು ತೆಗೆಸ್ಕೊಂತೀನಿ ಅನ್ಲಲ್ ಬಿ ಅವ್ವ, ನನಗೆ ಹೆಂಗಾಗಿರ್ಬಾರ್ದು ಹೇಳು.
ನಾ ಎಲ್ಲ ತಿಳಿಸಿ ಹೇಳ್ತೀನಿ, ಸಮಾಧಾನದಿಂದ ಇರು ಸೂರ್ಯ. ಆಕಿ ಹೇಳಿದ ತಕ್ಷಣ ಏನ ಹಂಗ ಖುಷಿನ ತೆಗ್ಸಕ್ಕಾಕತ್ತೇನೋ? ಒಂದಿಟ್ಟು ಸುಮ್ಮರು, ಮಾತಾಡ್ತೀನಿ ನಾ ಎಲ್ಲ. ಮಳ್ಳದ ಇನ್ನೂ ಆಕಿ.
ಮಳ್ಳ ಅನ್ಬಿ, ಯಾರನ್ನಾರ ಮಳ್ಳು ಮಾಡ್ಯಾಳಕಿ ನೋಡ್ಬೇ ಅವ್ವ. ನಾ ಹೇಳ್ತೀನಿ, ಈ ಕೂಸು ಬ್ಯಾಡ ಅಂತೇಳಿ ಈಕಿ ಏನಾರ ಆಭಾಷಣ ಮಾಡಿಸ್ಕೊಂಡಿದ್ದ ಕರೆ ಆತಂದ್ರೆ ಈಕಿನ ಮಾತ್ರ ಕಡ್ದು ಹೆಡ್ಗಿ ತುಂಬ್ತೀನಿ ಒಂದು, ಇಲ್ಲಾಂದ್ರೆ ಡೈವರ್ಸ್ ಕೊಡ್ತೀನಿ ಒಂದು. ಅಷ್ಟು ಮಿಕ್ಕಿ ಈಕಿಗೆ ಕೂಸು ಸಾಕೋದಾಗಂಗಿಲ್ಲ ಅಂದ್ಲಂದ್ರೆ ನಾನು ಕೂಸು ನಾನು ಹಡದು ಕೊಟ್ಟು ಬೇಕಾದಲ್ಲಿ ಹೋಗಂತ ಹೇಳಕಿಗೆ.
ಸೂರ್ಯ, ನೀ ನನ್ನ ಅದಕ್ಕೆ ಮದುವೆ ಆದೇನ? ನನ್ನ ಹೆರೋ ಯಂತ್ರ ಮಾಡೇನ ಅಂದ್ರೆ ನಿನ್ನ ಮಗುನ ಹೆತ್ತು ಕೊಟ್ರಷ್ಟ ನಾನು ನಿನ್ನ ಹೆಂಡತಿ, ಇಲ್ಲ ಅಂದ್ರೆ ಇಲ್ಲ. ನನ್ನ ಮ್ಯಾ ಪ್ರೀತಿ ಇಲ್ಲ ನಿನಗೆ.
ಏ ಹುಚ್ಚಬರ್ಗಿ, ಮಗು ಅನ್ನೋದು ನಮ್ಮಿಬ್ರು ಪ್ರೀತಿ ಸಂಕೇತ ಅದು. ನಿನ್ನ ಪ್ರೀತಿ ಬೆಲೆನೂ ಗೊತ್ತಿಲ್ಲ, ಅದಕ್ಕೆ ಮಗು ತೆಗಿಸ್ತೀನಿ ಅನ್ನಕತ್ತಿ.
ಕವನಕ್ಕ ಜಗಳ ಮಾಡಕ್ ಹೋಗ್ಬೇಡ್ರಿ ಅವ. ಎಷ್ಟೋ ಮಂದಿಗೆ ಮಕ್ಕಳಿಲ್ಲ, ಗುಡಿ ಗುಂಡಾರ ಎಲ್ಲ ಸುತ್ತಾಡ್ತಾವ. ಅವ್ರಿಗೆ ದೇವ್ರ ಮಕ್ಕಳನ್ನ ಕೊಟ್ಟಿಲ್ಲ ಅಂತದ್ರಾಗ ದೇವ್ರ ಕಲ್ಯಾಣ ಮಾಡ್ಯಾನ, ಹೋಗಿ ತೆಗೆಸ್ಕೊಂಬರ್ತೀನಂತ ಇಲ್ಲವ ಬ್ಯಾಡವ ನನ್ನ ಸೊಸಿಯ. ನಿನಗೆ ಜೋಪಾನ ಮಾಡಕ್ ನೀಗ್ಲಿಕ್ಕಂದ್ರ ಹಡ್ದು ಕೊಡೋದು ಒಂದ ಮಾಡಿ ನೀನು, ನಾನು ಜೋಪಾನ ಮಾಡ್ತೀನಿ. ನೋಡಿಲ್ಲ ನನ್ನ ಸೊಸಿಯ ಗಾ ಕೈಯ ರೊಕ್ಕ ಮಾಡ್ಕೊಂಡು ಮಕ್ಳು ಮಾಡ್ಕೋಬೇಕಂತೀಯಲ್ಲ, ಆವಾಗ ಕೈಯಾಗೆಲ್ಲ ರೊಕ್ಕ ಇರ್ತತಿ. ಹಿಂದೆಗಡೆ ವಯಸ್ಸು ಮೀರಿ ಬಿಟ್ಟಿರ್ತಾವು. ಮಕ್ಳು ಬೇಕು ಬೇಕಂತೇಳಿ ಅಂದ್ರೂ ಮಕ್ಳು ಮಾಡ್ಕೊಳಕ್ ಆಗಂಗಿಲ್ಲ. ಅವಾಗ ಮಕ್ಳು ಆಗಂಗಿಲ್ಲ. ಅವಾಗ ಏನು ಮಾಡ್ತೀವ? ಗಳಿಸಿದ್ದು ಏನು ಮಾಡೋದು?
ಆ ನೋಟ್ರಿ ಇಟ್ಕೊಂಡು ತಾಟ್ನ ಇಟ್ಕೊಂಡು ತಿಂದು ಬಿದ್ದು ಬಿಡುದು. ಈಗ ಹಿಂಗತಿ ಅದಾಳ ಅಂತ ಗೊತ್ತಿರ್ಲಿಲ್ಲ ಬೇ ಅವ್ವ ನಾನು. ನಾ ಎಂಥ ದೊಡ್ಡ ತಪ್ಪು ಮಾಡೀನಿ ಬೇ, ಭಾಳ ದೊಡ್ಡ ತಪ್ಪು ಮಾಡೀನಿ. ಈಕಿನ ಲಗ್ನ ಆಗ್ಬಾರ್ದಿತ್ತು ನಾನು.
ನಾನು ನಿನ್ನ ಮದುವೆ ಆಗಬಾರ್ದಿತ್ತು. ನನ್ನ ಮನಸ್ಥಿತಿ ಏನೈತಂತ ಅರ್ಥ ಮಾಡ್ಕೊಂಡೇನ? ನಿನ್ನ ಮಗುನ ಹೆಚ್ಚಾತನ, ನಾನು ಹೆಚ್ಚಾಗ್ಲಿಲ್ಲ ನಿನಗೆ. ನನ್ನ ಮ್ಯಾಗ ಇಷ್ಟನ ಪ್ರೀತಿ?
ಥೂ, ನಿನಗೇನು ಹೇಳಿದ್ರು ಅಷ್ಟ. ನೋಡ, ನೀನು ಕೂಡ ನಾನು ದೂಸರ ಮಾತಾಡಕ್ಕೆ ಹೋಗಂಗಿಲ್ಲ. ನನಗದು ಏನು ಗೊತ್ತಿಲ್ಲ. ನಾನು ಈ ಖುಷಿನ ತೆಗ್ಸಂಗಿಲ್ಲ. ನೀ ಒಂದು ವೇಳೆ ತೆಗ್ಸಿದ್ದ ಕರಿ ಆತಂದ್ರೆ ಅದು ಏನಾಗುತ್ತಾ ಆಗಿಬಿಡೋಲ್ದಕ್ಕ. ನೀನು ಚಂತಗೆ ನನ್ನ ಜೊತೆ ಬಾಳೆ ಮಾಡುವಂಗಾತಂದ್ರೆ ಇರು, ಇಲ್ಲ ಅಂದ್ರೆ ನನ್ನ ಕೂಸು ಹಡ್ದು ನನ್ನ ಕೈಯಾಗ ಕೊಟ್ಟು ನಿನಗೆ ಎಲ್ಲಿ ತಿಳಿತೈತಿ ಅಲ್ಲಿ ಹೋಗು.
ಇವ ಒಳಗೆ ಎದಕ್ಕೆ ಬಾಯ್ ಮಾಡಕತ್ತಾರ? ಹೋಗ್ಲೇ ಬೇಡ ಇವ. ಇಲ್ಲಿ ತಡಿ, ಎದಕ್ಕನ ಬಾಯ್ ಹಾಕತ್ತತಿ, ನೋಡ್ಕೊಂಬರ್ತೀನಿ. ಅತ್ತಿ.
ಹ್ಞೂ, ಈಗ ಬೇಕು ಬಂದ್ಲ. ನೀನು ಏನಾರು ಹೇಳೋದಿತ್ತಂದ್ರೆ ಹೇಳ.
ನೀ ಸುಮ್ಮನೆ ಇರ, ಇಲ್ಲ ನಾಲ್ಗೆ ಸೀಳ್ಬಿಡ್ತೀನಿ ನಿಂದು. ಮನುಷ್ಯಾಗ ಎಷ್ಟದು ದುರಹಂಕಾರ, ಅತಿ ದುರಹಂಕಾರ ಇರಬಾರ್ದು. ಒಂದಿಟ್ಟು ತಗ್ಗಿ ಬಗ್ಗೆ ಇರ್ಬೇಕು. ಹೆಣ್ಣು ಅದಕ್ಕಿಗೆ ನಯ ನಾಜುಕ್ ಇರ್ಬೇಕು. ಅದು ಇಲ್ಲ ಇಲ್ಲ ನಿನಗೆ ಹಿಂದೆ ತಿಳ್ಕೊಂತಿ ನಾ ತಿಳ್ಕೊಂತಿ ಅಂದ್ರೆ ಹಾಂ ಇಲ್ಲ ಇಲ್ಲ ಆಪರೇಷನ್ ಮಾಡಿಸ್ತಾಳಂತ. ಹಾಂ, ನೀ ನಟ ಅದಕ್ಕೆ ಸಂಬಂಧನ? ನಾ ಸಂಬಂಧ ಇಲ್ಲನ? ನಾನು ಪರ್ಮಿಷನ್ ಇಲ್ಲಾರ್ದ ನೀ ಹೆಂಗೆ ಆಪರೇಷನ್ ಮಾಡಿಸ್ಕೊಂತಿ ನೋಡ್ತೀನಿ.
ಅಕ್ಕ, ನೀ ಪ್ರೆಗ್ನೆಂಟ್ ಅದಿ? ಅಕ್ಕ, ಅಬೋಷನ್ ಮಾಡಿಸ್ಕೊಂತಿ? ಅಕ್ಕ, ಎಂಥ ದೊಡ್ಡ ತಪ್ಪು ಮಾಡಕತ್ತಿ ನೀನು. ತಾಯಿ ಆಗೋದ ಒಂದು ಖುಷಿ ವಿಚಾರ. ಒಂದು ಹೆಣ್ಣು ತಾಯಿ ಆದಾಗ ಆಕಿ ಜನ್ಮ ಸಾರ್ಥಕ ಆಗೋದಕ್ಕ.
ಆಕಿಗೆ ಏನು ಹೇಳ್ತಿ ಬಿಡು ಬಿ, ಆಕಿಗೆ ಏನಾರ ಅರು ಐತೆನ ಅದು? ಅದಕ್ಕೆ ಏನು ಹೇಳಿದ್ರು ಅಷ್ಟೇ, ಬೋರ್ಗಲ್ ಮ್ಯಾಗ ನೀರು ಸುರ್ದಂಗೆ ನೋಡು.
ಹ್ಞೂ, ಈಗ ಸಮಾಧಾನ ಆತ? ಅಲ್ಲ ಪ್ರೇಮ, ನಿನಗೆ ಕಾಮನ್ ಸೆನ್ಸ್ ಅನ್ನೋದೈತೆನ? ಒಳಗೆ ನಾವು ಮಾತಾಡಕತ್ತೀವಿ, ಹಂಗೆ ದಡಗ್ನ ನಮ್ಮ ರೂಮ್ನೇ ಬಂದ್ಬಿಡೋದನ? ನಾನು ನಿಮ್ಮ ರೂಮ್ನೇ ಹಿಂಗೆ ಬರ್ತೇನೆ.
ಆಕಿಗೇನು ಹೇಳ್ತೀನಿ ನೀನು ಕಾಮನ್ ಸೆನ್ಸ್ ಇಲ್ಲ ಅಂತೇಳಿ? ನಿನಗಿಲ್ಲ ಕಾಮನ್ ಸೆನ್ಸ್.
ಅದು ಅಕ್ಕ, ರೂಮ್ನ್ಯಾಗ ಬಾಯಿ ಆಗಕತ್ತಿತ್ತು, ಅದಕ್ಕೆ ಏನಾತಂತ ಹೇಳಿ ಬಂದ್ನಕ್ಕ.
ಗಂಡ ಹೆಂಡತಿ ನಡುವ ಸಾವಿರ ಇರ್ತತಿ, ನೀನು ಎದಕ್ಕೆ ಬರ್ಬೇಕು? ನೀನೇನು ಕರ್ದೈತೆನ?
ಸರಿ ಬೇ ಯವ್ವ ಇಲ್ಲೇ.
ಸಾರಿ ಹೊಟ್ಲಿ ಐತ ಹುಡುಗಿ, ಹುಡುಗಿನ ಕೈ ಮಾಡ್ದನ ಬಿಡು.
ನೀ ಬಿಡ್ಬೇ. ಹ್ಞೂ, ಈಕಿದು ಭಾಳ ಆಗೈತಿ ನೋಡಿ ಹೆಂಗೆ ಮಾತಾಡ್ತಾಳೆ ಆಕಿ. ಪಾಪ ಪ್ರೇಮ ಬೇಸರ ಮಾಡ್ಕೊಂಡು ಹೋದ್ಲು. ಮನ್ಯಾಗನೂ ಒಂದು ದಗದ ಮಾಡಂಗಿಲ್ಲ ಪಾಪ. ಆಕೆ ಎಲ್ಲ ದಗದ ಮಾಡ್ತಾಳೆ, ನಮ್ಮವ್ವ ಮಾಡ್ತಾಳೆ. ನೀ ಒಂದರ ದಗದ ಮಾಡ್ತೀನ? ಹೊಂದ್ಕೊಂಡು ಹೋಗೋದು ಒಂದು ಈಟಿಲ್ಲ. ಸುಮ್ಮನೆ ನಮ್ಮವ್ವ ಅಂತೇಳಿ ತಾಳ್ಕೊಂಡು ಹೋಗ್ಯಾಳ. ಬೇರೆ ಯಾರಾಗಿತ್ತಂದ್ರೆ ಇತ್ತ ನಿಂದು. ಏ ನಿನ್ನ ಚರ್ಮರ ಎಷ್ಟು ದಪ್ಪ ಇರ್ಬೇಕು? ನಿಮ್ಮ ಅವ್ವನು ತಿಳಿಸಿ ಹೇಳಿದ್ಲು. ಹಾಂ, ನಾನು ಎಷ್ಟು ತಿಳಿಸಿ ಹೇಳಿದೆ, ಆದರೂ ತಿಳ್ಕೊಳಕ ಅಷ್ಟು ಬುದ್ಧಿನೇ ಇಲ್ಲಲ್ಲ ನಿನಗೆ. ಬರೀ ಓದೇನಿ ಚಂದ ಅದೇನು ಅನ್ನೋ ಅಹಂಕಾರ ನೆತ್ತಿಗೇರೈತಿ ನಿಂದು.
ನನ್ನ ಮ್ಯಾಗ ಕೈ ಮಾಡಿದೆ? ನಾನು ಇಲ್ಲಿ ಮನ್ಯಾಗ ಒಂದು ನಿಮಿಷ ಇರಂಗಿಲ್ಲ, ನಾ ಹೋಗ್ತೀನಿ.
ಅಯ್ಯ ಶಿವನ, ಎಲ್ಲಿ ಹೊಂಟಿಯವ ಗ್ಯಾಡಿವ?
ಎಲ್ಲೋಕಿ? ಎಲ್ಲಿ ಹೋಗಂಗಿಲ್ಲ. ನನ್ನ ಮಗುನ ಹೆತ್ತು ಕೊಟ್ಟ ಹೋಗ್ಬೇಕು ನೀನು ಅಷ್ಟ. ಯವ್ವ, ಈಕೆ ಕೂಡ ಮಾತಾಡೋದು ಪ್ರಯೋಜನ ಇಲ್ಲ, ನಡಿ. ನಾನು ಇಷ್ಟು ದಿನ ಹೋಗ್ಲಿ ಹೋಗ್ಲಿ ಅಂತ ಸುಮ್ಮನೆ ಕೈ ಬಿಟ್ಟೆ. ಕೈಗಾದಿದ್ದಕ್ಕೆ ಈಕಿ ಹಿಂಗತಿ ಆಗ್ಯಾಳ. ಇನ್ನೇನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ, ನಡಿಬಿ. ಈ ಲಂಡ ಮಂದಿಗೆ ಬಂಡ್ರ ಆಗ್ಬೇಕಂತ, ಬಂಡ್ರ ಆದಾಗನ ಇವ್ರದ್ದು ಹಾದಿಗೆ ಬರೋದು. ಏನ ಏನು ತಿಳ್ಕೊಂಡಾಳ ನಾ ತಿಳ್ಕೊಂಡಾಳ ಅಂದ್ರೆ ತಿಳ್ಕೊಳೋ ಬುದ್ಧಿನೇ ಇಲ್ಲ ಈಕಿಗೆ.